ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ಇನ್ನೊಂದು ಸ್ಲ್ಯಾಂಟಿಂಗ್ ಆರ್ಚನ್ನು ಮಾಡಿ ತೋರಿಸ್ತೇನೆ. ನಾನು ಒಂದು ಈ ಸ್ಯಾರಿ ಫುಲ್ ಕಾಪರ್ ಕಲರ್ ಇರೋದ್ರಿಂದ ನಾನು ಈ ಕಾಪರ್ ಬೀಡ್ಸನ್ನು ಯೂಸ್ ಮಾಡ್ತಾಯಿದ್ದೇನೆ. ಸ್ಲ್ಯಾಂಟಿಂಗ್ ಆರ್ಚನ್ನ ಮಾಡಿ ತೋರಿಸ್ತಿದ್ದೇನೆ, ಬನ್ನಿ. ತುಂಬ ಈಸಿ ಇದೆ ಫ್ರೆಂಡ್ಸ್, ಬೇಗ ಆಗುತ್ತೆ. ಮತ್ತು ನಾನು ಲಾಸ್ಟ್ ಟೈಮು ಈ ಸ್ಲ್ಯಾಂಟಿಂಗ್ ಆರ್ಚ್ಗೆ ಬೀಡ್ಸ್ಗಳನ್ನು ಹಾಕಿ ತೋರಿಸಿದ್ದೆ. ಈಗ ವಿತೌಟ್ ಬೀಡ್ಸನ್ನು ಹಾಕಿ ನಾನು ತೋರಿಸ್ತೇನೆ. ನಾನು ಸುಮಾರು ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್, ತೋರಿಸ್ಲಿಕ್ಕೆ ಅಂತ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾವು ಫೋರ್ ಚೈನನ್ನು ಹಾಕೊಳ್ಳೋಣ. ಆ್ಯಸ್ ಯೂಶ್ವಲ್ ನಾವು ಸ್ಟಾರ್ಟಿಂಗು ಸ್ಯಾರಿ ಸೇಫ್ಟಿಗೋಸ್ಕರ ನಾವು ಸಿಂಗಲ್ ಕ್ರೋಸನ ಎರಡು ಸರಿ ಯೂಸ್ ಮಾಡ್ತೇವೆ. ಎರಡು ಸರಿ ಯೂಸ್ ಮಾಡಿದ್ದೇವೆ ಅಂದ್ಕೊಳ್ಳಿ. ಈಗ ನಾನು ಫೋರ್ ಚೈನನ್ನು ಹಾಕೋತೀನಿ ಕುಚ್ಚಿಗೆ. ಟೂ ತ್ರೀ ಫೋರ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹಾಕ್ಕೊಳ್ಳಿ. ನಾನು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹಾಕೊಳ್ಳೋದು, ಸ್ವಲ್ಪ ಹಿಂದಕ್ಕೆ, ಯಾಕೆಂದರೆ ಸೀರೆ ಸುಕ್ಕು ಬಂದ್ಬಿಡುತ್ತೆ ನಾವು ಡಿಸೈನೆಲ್ಲ ಮಾಡುವಾಗ ಎಳೆಯುವಾಗ. ಅದಕ್ಕೆ ನಾನು ಸ್ವಲ್ಪ ಒಂದು ಒನ್ ಒಂದು ಬಿ ಒಂದು ಕ್ರೋಸಷ್ಟು ನಾನು ಹಿಂದೆ ಹಾಕ್ಕೊಳ್ತೀನಿ, ಮತ್ತು ಬೀಡ್ ಹಾಕ್ಕೊಳ್ತಿದ್ದೀನಿ. ಯಾವಾಗಲೂ ನಮ್ಮ ಕಡೆ ಉಕ್ಕಿರಬೇಕು, ಹಾಗೆ ಹಾಕೋಬೇಕು. ಯಾಕೆಂದರೆ ಥ್ರೆಡ್ಡು ಒಳಗಡೆ ಹೋಗುವಾಗ ಹಿಂಗೆ ಎಳ್ಕೊಳ್ಳಿಕ್ಕೆ ಸುಲಭ ಆಗುತ್ತೆ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿ. ಇದು ಈ ಸ್ಯಾರಿ ರೌಂಡ್ ಶೇಪ್ ಜಿಗ್ಜೆಗ್ ಆಗಿಲ್ಲ ಫ್ರೆಂಡ್ಸ್, ಚಪ್ಪೆ ಮಾ ಜಿಗ್ಜೆಗ್ ಮಾಡಿದ್ದಾರೆ. ಬಟ್ ನಾನು ಮತ್ತೆ ಅದನ್ನು ಕಟ್ ಮಾಡಿ ಜಿಗ್ಜೆಗ್ ಏನು ಮಾಡಿಸ್ಲಿಕ್ಕೆ ಹೋಗಲಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಇಲ್ಲಿ ಚಪ್ಪೆ ಬಂದಿದೆ. ಮತ್ತು ಫೈ ಚೈನ್ ಹಾಕೋತಿದ್ದೀನಿ. ಬೀಡ್ಸ್ ಹಾಕ್ಕೊಂಡು ಎಲ್ಲಿಗೆ ಬೇಕೋ ಅಲ್ಲಿಗೆ ಲಾಕ್ ಮಾಡಿ ಫೈ ಚೈನ್ ಹಾಕ್ಕೊಂಡು ನಾವು ಸೀರೆನ ಉಲ್ಟಾ ಸೈಡು ತಿರುಗಿಸ್ಕೊಂಡು ಹಾಕೋಣ. ಸ್ಲ್ಯಾಂಟಿಂಗ್ ಆರ್ಚ್ ಪ್ರೀವಿಯಸ್ ಕುಚ್ಚು ಮಾಡುವಾಗ ನಾನು ಕ್ರೋಸ ಮಾಡುವಾಗ ತೋರಿಸಿದ್ದೀನಿ. ಅದರಲ್ಲಿ ಬೀಡ್ಸ್ ಯೂಸ್ ಮಾಡಿದ್ದೀನಿ, ಇದ್ರಲ್ಲಿ ಬೀಡ್ಸ್ ಯೂಸ್ ಮಾಡ್ತಾಯಿಲ್ಲ. ಒಬ್ಬರು ಕಸ್ಟಮರ್ ಬೀಡ್ಸ್ ಏನು ಹೆಚ್ಚು ಬೇಡ ಅಂತ ಹೇಳಿದರು, ಅದಕ್ಕೆ ನಾನು ಪ್ಲೈನ್ ಮಾಡ್ತಾಯಿದ್ದೀನಿ.
ಈಗ ನಾವು ಹಿಂದೆ ತಿರುಗಿಸ್ಕೊಂಡು ಲಾಕ್ ಮಾಡ್ಕೊಂಡ್ವಿ. ಈಗ ಟೂ ಟೈಮ್ಸ್ ಲಾಕ್ ಮಾಡ್ಕೊಳ್ಳೋಣ. One two two times lock ಮಾಡಿಕೊಂಡು ಸೂಜಿ ಮೇಲೆ ದಾರ ತಗೊಂಡು ಎರಡು ಸರಿ ನಾವು ತ್ರಿಬಲ್ ಕ್ರೋಶ ಮಾಡುವ ಎರಡು ಸರಿ ಸೂಜಿ ಮೇಲೆ ದಾರ ತಗೊಂಡು ಇಲ್ಲಿ ಫೈವ್ ಚೈನ್ ಒಳಗಡೆ ದಾರ ಎಳ್ಕೊಂಡು ತ್ರಿಬಲ್ ಕ್ರೋಶ ಎರಡರಲ್ಲೊಂದು ಎರಡರಲ್ಲೊಂದು ಎರಡರಲ್ಲೊಂದು. ಬೈ ಚಾನ್ಸ್ ಹಿಂಗೆ ನಾವು ಹಿಂಗೆ ಎಳ್ಕೊಳ್ಳೋವಾಗ ಟೈಟ್ ಬಂದರೆ ಸ್ವಲ್ಪ ಈ ಎರಡನ್ನ ಸ್ವಲ್ಪ ನೀವು ಹಿಂಗೆ ಈ ಕ್ರೋಸದ ಸಹಾಯದಿಂದ ಹಿಂಗೆ ಸ್ವಲ್ಪ ಮೇಲೆ ಎಳ್ಕೋಬೇಕು. ಹೀಗೆ ಮೇಲೆ ಎಳ್ಕೊಂಡು ಸ್ವಲ್ಪ ಜಾಗ ಆಗುತ್ತೆ ಅದು, ಆಗ ಎಳ್ ಸುಲಭವಾಗಿ ಎಳ್ಕೊಬೋದು. ಮತ್ತೆ ಸೂಜಿ ಮೇಲೆ ಎರಡು ಸರಿ ದಾರ ತಗೊಂಡು ತ್ರಿಬಲ್ ಕ್ರೋಶ ಮಾಡುವ. ಎರಡರಲ್ಲೊಂದು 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 ಹೀಗೆ ನಾವು ಹನ್ನೊಂದು ಕ್ರೋಶ ಮಾಡುವ. ತ್ರಿಬಲ್ ಕ್ರೋಶ ಹನ್ನೊಂದು ಟೈಮ್ ಹನ್ನೊಂದು ಸಾರಿ ನಾವು ತ್ರಿಬಲ್ ಕ್ರೋಶ ಮಾಡಿಕೊಂಡ್ರೆ ಹನ್ನೊಂದು ಸಾರಿ ತ್ರಿಬಲ್ ಕ್ರೋಶ ಮಾಡಿಕೊಂಡು ಇನ್ನು ಎರಡನ್ನು ನಾವು ಫಸ್ಟು ಒನ್ ಈಗ ನಾನು ಫಸ್ಟ್ ಕಂಪ್ಲೀಟ್ ಮಾಡ್ತೀನಿ ಲೆವೆನ್ ತ್ರಿಬಲ್ ಕ್ರೋಶ. ಫ್ರೆಂಡ್ಸ್, ಹನ್ನೊಂದು ತ್ರಿಬಲ್ ಕ್ರೋಶನ ಮಾಡಿದ್ದೀನಿ. ಇದರಲ್ಲಿ ಸ್ಪೆಷಲ್ ಏನು ಅಂದರೆ ನಮಗೆ ಈ ರೀತಿ ಶೇಪ್ ಬರಬೇಕು ಹೀಗೆ ಇಲ್ಲಿ. ಅದಕ್ಕೆ ನಾನೇನು ಮಾಡ್ತೀನಿ, ಮಾಮೂಲಿ ಎರಡು ಸರಿ ಕ್ರೋಶ ಮೇಲೆ ಸೂ ದಾರ ತಗೊಂಡು ಹೀಗೆ ಎಳ್ಕೊಂಡು ಫಸ್ಟು ನಾವು ಒಂದಕ್ಕೆ ಒಂದಕ್ಕೆ ಹಿಂಗೆ ಎಳ್ಕೊತೀನಿ, ಮತ್ತು ಎರಡು, ಮತ್ತು ಎರಡು, ಆಮೇಲೆ ಲಾಸ್ಟಲ್ಲಿ ಎರಡು. ಯಾಕೆಂದರೆ ನಮಗೆ ಇಲ್ಲಿ ಶೇಪ್ ಬರಬೇಕು ಹೀಗೆ. ಹನ್ನೆರಡಾಯಿತು. ಲಾಸ್ಟ್ ನಾನು ತರ್ಟೀನ್ ಹಾಕ್ಕೊಂಡಿದ್ದೀನಿ ಒಟ್ಟು. ಈಗ ಫಸ್ಟಿಗೆ ನಾವು ಎರಡು ಸರಿ ತಗೋ, ಎರಡರಲ್ಲೊಂದು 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 ಮಾಡ್ತೀವಿ. ಈಗ ನಾನು ಒಂದು ಲಾಕ್ ಮಾಡ್ತೀನಿ, ಒಂದು ಇನ್ನೊಂದು ಸರಿ ತೋರಿಸ್ತೇನೆ. ಎರಡು ಸಲ ಹೀಗೆ ದಾರ ತಗೊಂಡು ಸೂಜಿ ಮೇಲೆ ದಾರ ಎಳ್ಕೊಳ್ಳಿ, ಒಂದು ಕ್ರೋಶ ನಾವು ಎರಡು ಸರಿ ತಗೋತೀವಲ್ಲ, ಒಂದು ಎರಡು ದಾರ ಎಳ್ಕೋಬೇಕು, ಹೀಗೆ ಬಂದ್ಬಿಡುತ್ತೆ. ಯಾಕೆಂದರೆ ಇಲ್ಲಿ ಶೇಪ್ ಬರುತ್ತೆ, ಹೀಗೆ ಸ್ಟ್ರೈಟ್ ಶೇಪ್ ಬರ್ತದೆ. ಅದಕ್ಕೆ ನೋಡಿ, ಇಲ್ಲಿ ರೌಂಡ್ ಶೇಪ್ ಜಿಗ್ಜಾಗ್ ಆಗದಿರೋದ್ರಿಂದ ಹೀಗೆ ಫೋಲ್ಡ್ ಆಗುತ್ತೆ ಫ್ರೆಂಡ್ಸ್. ಬಟ್ ನಾನು ಸ್ಯಾರಿ ಕಟ್ ಮಾಡಿಸ್ಬೇಕಾಗತ್ತೆ ಅಂತ ಹಾಗೆ ಮಾಡಿದ್ದೀನಿ. ಯಾರೂ ರೌಂಡ್ ಶೇಪ್ ಜಿಗ್ಜಾಗ್ ಬಿಟ್ಟರೆ ಚಪ್ಪೆ ಜಿಗ್ಜಾಗ್ ಮಾಡಿಸ್ಲಿಕ್ಕೆ ಹೋಗ್ಬೇಡಿ. ಕ್ರೋಶ ಇಷ್ಟಪಡೋರು ರೌಂಡ್ ಶೇಪನ್ನೇ ಮಾಡಲಿಕ್ಕೆ ಸಾಧ್ಯ. ಈಗ ಲಾಕ್ ಮಾಡಿಕೊಂಡೆ. ಮತ್ತು ನಾನು ನಾಲ್ಕು ಸಿಂಗಲ್ ಕ್ರೋಶನ ನಾಲ್ಕು ಚೈನ್ ಹಾಕ್ಕೊಂಡು ನಾಲ್ಕು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಹೀಗೆ ಇದೆಲ್ಲ ಮಧ್ಯ ಕುಚ್ಚು ಬರುತ್ತೆ ಫ್ರೆಂಡ್ಸ್. ಈ ಫೋರ್ ಚೈನ್ ಹಾಕ್ಕೊಂಡಿರೋದೆಲ್ಲ ನೋಡಿ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಇದು ಏನು ಕಲರ್ ಇದೆ ಅದೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹೀಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಾಪರ್ ಬೀಡ್ಸ್ ಯೂಸ್ ಮಾಡಿದ್ದೀನಿ. ಹೀಗೆ ನೋಡಿ, ಮತ್ತು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡೋಣ. ಯಾವಾಗಲೂ ಲಾಕ್ ನೀವು ಸ್ವಲ್ಪ ಹಿಂದೆನೇ ಹಾಕೋಬಿಡಿ, ಸೀರೆ ಸುಕ್ಕು ಬರಲ್ಲ. ನಾನು ಸ್ಟಾರ್ಟಿಂಗ್ ಹಂಗೆ ಆಗ್ತಿತ್ತು ಫ್ರೆಂಡ್ಸ್, ನಾನು ಕಲಿಯುವಾಗ. ಬಿಗಿನರ್ಸ್ಗೆ ಹೇಳ್ತಾ ಇರೋದು. ಮತ್ತು ಬೀಡ್ ಹಾಕೋತಾ ಇದ್ದೀನಿ. ಹೀಗೆ ಬೀಡ್ ಲಾಕ್ ಮಾಡ್ಕೊಳ್ಳೋಣ. ಹೀಗೆ ಹಾಕ್ಕೊಂಡು ಒಂದೊಂದು ಸರಿ ಹಾಕುವಾಗ ನೋಡಿ ಇಲ್ಲಿ ಒಂದೊಂದು ಲೇಯರ್ ಹಂಗೆ ಕೆಳಗಡೆ ಹೊಟ್ಟೋಗ್ಬಿಡುತ್ತೆ. ನಾವು ಇದು ಸೆಟ್ ಮಾಡ್ಕೊಳ್ಳೋಷ್ಟರಲ್ಲೇ ಟೈಮ್ ಹೋಗ್ಬಿಡ್ತದೆ ಫ್ರೆಂಡ್ಸ್. ಅದಕ್ಕೆ ನಿಧಾನಕ್ಕೆ ನೋಡಿಕೊಂಡು ಇವನ್ನೆಲ್ಲ ಎಳ್ಕೋಬೇಕು. ಹೀಗೆ ಲಾಕ್ ಮಾಡ್ಕೊಳ್ತೀನಿ. ಲಾಕ್ ಮಾಡಿಕೊಂಡು ಎಲ್ಲಿ ಬರುತ್ತೆ ಅಲ್ಲಿಗೆ ಸ್ಯಾರಿ ಲಾಕ್ ಮಾಡ್ತೀನಿ. ಹೀಗೆ five chain, three four five. ಈಗ ಉಲ್ಟಾ ಸೈಡ್ ಇಲ್ಲಿ ಬೀಡ್ ಪಕ್ಕನೇ ಒಂದು ಹೋಲ್ ಇದೆಯಲ್ಲ ಅಲ್ಲಿಗೆ ಲಾಕ್ ಮಾಡ್ಕೊಂಡು ನೋಡಿ ಇಲ್ಲಿ ಕಾಣಿಸುತ್ತೆ ನೋಡ್ಕೊಳ್ಳಿ.
ಇಲ್ಲಿ ಫ್ರೆಂಡ್ಸ್, ಇಲ್ಲಿ ಈ ಹೋಲಲ್ಲೇ ನಾವು ಲಾಕ್ ಮಾಡ್ಕೋಬೇಕು. ಮತ್ತು ಸೀದಾ ಸೈಡ್ ತಿರುಗಿಸ್ಕೊಳ್ಳಿ. ನಮಗೆ ಯಾವಾಗಲೂ ಈ ರೀತಿ ಬಂದ್ರೇ ನಮಗೆ ಎಲ್ಲೂ ಸಿಕ್ಕಾಕೊಂಡಿರಲ್ಲ ಅಂತ ಅರ್ಥ ಆಗೋದು, ಮತ್ತು ಈಸಿಯಾಗಿ ಹಾಕಲಿಕ್ಕೆ ಆಗುತ್ತೆ. ಈಗ ಎರಡು ಸರಿ ಸೂಜಿ ಮೇಲೆ ದಾರ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಹೀಗೆ ನೋಡಿ, ಇಲ್ಲಿ ಎರಡರಲ್ಲೊಂದು. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ತೋರಿಸಿದ್ದೀನಿ ಡಬಲ್ ಕ್ರೋಶ, ಸಿಂಗಲ್ ಕ್ರೋಶ ಮತ್ತು ತ್ರಿಬಲ್ ಕ್ರೋಶ ಹೇಗೆ ಮಾಡೋದು ಅಂತ. ಫ್ರೆಂಡ್ಸ್, ಸಾರಿ, ನಾನು ಇನ್ನೊಂದು ಹೇಳೋದು ಮರ್ತೆ. ಯಾವಾಗಲೂ ನಾವು ಸ್ಲ್ಯಾಂಟಿಂಗ್ ಆರ್ಚ್ ಮಾಡುವಾಗ ಎರಡು ಸರಿ ನಾವು ಸಿಂಗಲ್ ಕ್ರೋಶನ ಹಾಕಬೇಕು. ಆಮೇಲೆ ಸೂಜಿ ಮೇಲೆ ಎರಡು ಸರಿ ದಾರ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಪ್ರತಿ ಸ್ಲ್ಯಾಂಟಿಂಗ್ ಮಾಡುವಾಗಲೂ ಕಂಪಲ್ಸರಿ ಟೂ ಚೈನ್ ಹಾಕಲೇಬೇಕು ಫ್ರೆಂಡ್ಸ್. ಎರಡು ಸೂಜಿ ಮೇಲೆ ದಾರ ತಗೊಂಡು ಹೀಗೆ ಮಾಡ್ಕೊಂಡು ಹೋಗೋಣ. ನಮಗೆ ಲೆಫ್ಟಲ್ಲಿ ಈ ಇಂಡೆಕ್ಸ್ ಫಿಂಗರ್ ನಮಗೆ ಯಾವಾಗಲೂ ಇದನ್ನು ಥ್ರೆಡ್ಡನ್ನು ಹಾಕ್ಕೊಳ್ಳೋಕ್ಕೆ ಗ್ರಿಪ್ಪು ಸಿಗಬೇಕು ಫ್ರೆಂಡ್ಸ್. ಇಲ್ಲಿ ಎಳ್ಕೊಳ್ಳುವಾಗ ಮಾಡುವಾಗ ನಾವು ಅದನ್ನು ಹೀಗೆ ತೋರಿಸ್ಕೊಳ್ಳೋದು. ನೋಡಿ ಫ್ರೆಂಡ್ಸ್, ನಾನು ಹನ್ನೊಂದು ಡಬಲ್ ಕ್ರೋಶನ ಅಲ್ಲ ಹನ್ನೊಂದು ತ್ರಿಬಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಸೂಜಿ ಮೇಲೆ ಎರಡು ಸರಿ ದಾರ ತಗೊಂಡು ನಾನು ಹೆಂಡಿಗನ್ನು ತೋರಿಸ್ತಿದ್ದೀನಿ. ಯಾಕೆಂದರೆ ಅದರಲ್ಲಿ ನಾವು ಎರಡರಲ್ಲೊಂದು ಎರಡರಲ್ಲಿ ಮಾಡ್ತೀವಿ, ಇದರಲ್ಲಿ ಸಿಂಗಲ್ ಎಳ್ಕೊತಿದ್ದೀನಿ. ಸಿಂಗಲ್ ಮತ್ತು ಎರಡರಲ್ಲೊಂದು ಎರಡರಲ್ಲೊಂದು. ಈ ಸಿಂಗಲ್ ಎಳೆ ಎಳ್ಕೊಳ್ಳೋದು ಯಾಕೆ ಅಂದರೆ ಈ ಥರ ಫುಲ್ಲು ಸ್ಟ್ರೈಟ್ ಬರಲಿ ಅಂತ. ಹೀಗೆ ನೋಡಿ, ಹೀಗೆ. ಮತ್ತು ಇನ್ನೊಂದು ಸರಿ ಹಾಗೆ ತಗೋತೀನಿ. ಇನ್ನೊಂದು ಸರಿ ಹಾಗೆ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಮಾಡಿಕೊಂಡು ನಾನು ಸೀರೆ ಫುಲ್ ಕಂಪ್ಲೀಟ್ ಮಾಡ್ಕೋತೀನಿ ಫ್ರೆಂಡ್ಸ್. ಹೀಗೆ ಕಂಪ್ಲೀಟ್ ಮಾಡಿ ಕುಚ್ಚು ಕಟ್ಟಿ ತೋರಿಸ್ತೀನಿ. ಸ್ಯಾರಿ ಕಂಪ್ಲೀಟ್ ಮಾಡ್ತೀನಿ. ಹೀಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸೇಮ್ ಕಲರ್ ತೊಗೊಂಡಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಬೀಡ್ಸ್ ಬೇಡ ಅಂದರೆ ಒಂದು ಸಿಂಗಲ್ ಈ ಥರ ದಪ್ಪ ಬೀಡನ್ನು ಹಾಕ್ಕೊಂಡು ನಾವು ಕುಚ್ಚನ್ನು ಕಟ್ಕೊಂಡ್ರೆ ಸಿಂಪಲಾಗಿ ಚೆನ್ನಾಗಿರುತ್ತೆ. ಈಗ ನಾನು ಫುಲ್ ಸ್ಯಾರಿ ಹಾಕ್ಕೊಂಡು ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ನಾನು ಕುಚ್ಚು ಕಟ್ಟಿ ತೋರಿಸ್ತೀನಿ, ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಸೇಮ್ ಕಲರೇ ಹಾಕ್ಕೊಂಡಿದ್ದೀನಿ. ಇದು ನೋಡಿ, ಕುಚ್ಚು ಕಟ್ಕೊಂಡಿದ್ದೀನಿ. ನಾನು ಈ ಕಲರ್ ತೊಗೊಂಡಿದ್ದೀನಿ, ಇದರದ್ದು ಕುಚ್ಚು ಈ ಕಲರು ಇದು ತೊಗೊಂಡಿದ್ದೀನಿ. ಈ ಕ್ರೋಚೆಟ್ ಮಾಡಲಿಕ್ಕೆ ಇದು ಈ ಕಲರ್ ತೊಗೊಂಡಿದ್ದೀನಿ. ಈ ಪಿಂಕ್ ಬಂದು ಈ ಬಾರ್ಡ್ರ್ ಕಲರ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ ಫ್ರೆಂಡ್. ಟ್ರೈ ಮಾಡಿ, ನೀವು ಕಾಮೆಂಟ್ಸ್ ಮಾಡಿ. ಇಷ್ಟ ಇದ್ದರೆ ಕಾಮೆಂಟ್ಸ್, ಇಷ್ಟ ಆದರೆ ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Support ಮಾಡಿ ಫ್ರೆಂಡ್ಸ್.